ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಸಕ್ಕರೆ ನಾಡಿನ ಅಕ್ಕರೆ ಹುಡುಗಿ Jaanu gowda. ಇನ್ನೂ ನನ್ನ ಚಾನಲ್ನ ಯಾರಾದ್ರು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ನೋಡಿ. ಇವತ್ತು ಏನು ರೆಸಿಪಿ ಮಾಡ್ತಿದ್ದೀನಿ ಅಂದರೆ otthu shavige ಮತ್ತು ಕಾಯಲ್ಲು. ಮೊದಲಿಗೆ ನಾನು ಕಾಯಲ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಬೌಲ್ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲು ಹಸಿ ತೆಂಗಿನಕಾಯಿ ತುರಿ, ಮತ್ತು ಒಂದು ಸ್ವಲ್ಪ ಗೋಡಂಬಿ, ಹಾಗೆ ಬಾದಾಮಿ, ಹಾಗೆ ಒಂದರಿಂದ ಎರಡು ಸ್ಪೂನು ಅಕ್ಕಿ. ನೀವು ಅಕ್ಕಿನ ನೆನೆಸಿಟ್ಟು ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಅಕ್ಕಿನ ಹುರಿದು ಹಾಕೋತಾ ಇದ್ದೀನಿ. ಕೆಲವರು ಶಾವಿಗೆನ ಕಾಯಲ್ಲಿ ಜೊತೆ ತಿಂತಾರೆ, ಹಾಗೆ ಕೆಲವರಿಗೆ ಸಾಂಬಾರು ಜೊತೆ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ಕಾಯಲ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದರಿಂದ ಎರಡು ಸ್ಪೂನ್ ಅಕ್ಕಿ ಅಂತ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಯಾರಿಗೆಲ್ಲ otthu shavige ಮತ್ತು ಕಾಯಲ್ಲಿ ಇಷ್ಟ ಕಮೆಂಟ್ ಮಾಡಿ, ಹಾಗೆ ಸಾಂಬಾರು ಜೊತೆ ಯಾರಿಗಿಷ್ಟ ಅದನ್ನು ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ಈ ರೀತಿ ಮಾಡ್ತೀರಾ ಅಥವಾ ಊರುಗಳಲ್ಲಿ ಮಾಡ್ಕೊಂಡು ತಿಂತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಮುಂಚೆ ಎಲ್ಲ ಹಬ್ಬಕ್ಕೆ ಒತ್ತು ಶಾವಿಗೆನೇ ಮಾಡೋರು, ಬಟ್ ಇವಾಗ ಸ್ವಲ್ಪ ಎಲ್ಲ ಚೇಂಜ್ ಆಗಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಯಾರು ಕಮ್ಮಿ ಮಾಡ್ತಾರೆ ಹಬ್ಬಕ್ಕೂ ಅಷ್ಟೇ, ಇವಾಗ ಯಾರೂ ಮಾಡೋದಿಲ್ಲ. ನೋಡಿ, ಇವಾಗ ಅಕ್ಕಿ ಹುರ್ಕೊಂಡಾಗಿದೆ. ಈ ರೀತಿ ನೋಡಿ ಪುರಿ ಥರ ಸ್ವಲ್ಪ ಉಬ್ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡು ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದು ಮೊದಲು ಅಕ್ಕಿ ಮತ್ತು ಗೋಡಂಬಿ ಹಾಗೆ ಬಾದಾಮು, ಸ್ವಲ್ಪ ಏಲಕ್ಕಿನೂ ತೊಗೊಂಡಿದ್ದೀನಿ, ಒಂದು ಮೂರಿಂದ ನಾಲ್ಕು ಏಲಕ್ಕಿ, ಅದನ್ನು ಜೊತೆಯಲ್ಲೇ ಸೇರಿಸ್ಕೊಂಡು ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಂಡಾದಮೇಲೆ ಹಸಿ ತೆಂಗಿನಕಾಯಿ ತುರಿ ಏನು ತೊಗೊಂಡಿದ್ದೀವಿ ಅದನ್ನು ಸೇರಿಸ್ಕೊಂಡು ಅದ್ರ ಜೊತೆಗೇ ನೀರು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ನೈಸಕ್ಕಾಗುವಷ್ಟು ರುಬ್ಕೊಳ್ಳೋಣ. ನೋಡಿ, ನಿಮ್ಗೆ ಎಷ್ಟು ನೀರು ಬೇಕು ನೋಡಿಕೊಂಡು ಆಮೇಲೆ ಕೂಡ ಸೇರಿಸ್ಕೋಬೋದು. ಈ ರೀತಿ ಚೆನ್ನಾಗಿ ನೈಸಕ್ಕೆ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆದಮೇಲೆ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಬೆಲ್ಲ ಮತ್ತು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಒಂದು ಬೌಲ್ ಆರ್ಗ್ಯಾನಿಕ್ ಬೆಲ್ಲ ಏನು ತೊಗೊಂಡಿದ್ದೀನಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮಾಮೂಲಿ ಬೆಲ್ಲ ಕೂಡ ಹಾಕ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ ಕಲರ್ ಬ್ಲ್ಯಾಕಾಗಿರುತ್ತೆ, ನೀವು ಬೇಕು ಅಂದರೆ ಮಾಮೂಲಿ ಬೆಲ್ಲನೂ ಸೇರಿಸ್ಕೊಂಡು ಹಾಕೋಬೋದು. ನಾನಿಲ್ಲಿ ಬೆಲ್ಲ ಮತ್ತು ನೀರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ರೀತಿ ಕುದಿ ಬಂದಮೇಲೆ ಏನು ರುಬ್ಬಿಟ್ಕೊಂಡಿದ್ವಿ ಕಾಯಿ ಹಾಲು, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಕುದಿ ಬಂದರೆ ಸಾಕು, ಕಾಯಲ್ಲಿ ರೆಡಿ ಆಗಿಬಿಡುತ್ತೆ. ಸೊ ನೋಡಿ, ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ಅದರಿಂದ ನೋಡಿ, ಇದು ಒಂದು ಒಂದರಿಂದ ಒಂದು ಎರಡು ನಿಮಿಷ ಬೆಂದರೆ ಸಾಕು, ಕುದಿ ಬರುತ್ತೆ. ಕುದಿ ಬಂದ ತಕ್ಷಣ ಸ್ಟವ್ ಆಫ್ ಮಾಡಿದ್ರೆ ಕಾಯಲು ರೆಡಿ ಆಗುತ್ತೆ. ನೀವು ಬೇಕು ಅಂದರೆ ತಿರುಗ್ತಾನೆ ಗೊತ್ತಾಗುತ್ತೆ, ಅದೇನಾದರೂ ಸ್ವಲ್ಪ ಗಟ್ಟಿ ಆದರೆ ನಿಮ್ಗೆ ನೀರು ಬೇಕು ಅಂದರೆ ಸೇರಿಸ್ಕೋಬೋದು.
ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದರೆ ಸಾಕು. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೂ ಶೇರ್ ಮಾಡಿ ಇಷ್ಟ ಆದರೆ. ಮತ್ತಷ್ಟು ರೆಸಿಪೀಸ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ ಯಾವ ರೆಸಿಪಿ ಬೇಕು ಅಂತ. ನೋಡಿ, ಇವಾಗ ಕುದೀತಾ ಇದೆ. ಈಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡೋಣ. ಕಾಯಲ್ಲಿ ಜೊತೆ ಕೆಲವರು ಎಳ್ಳು ಪುಡಿನ ಕೂಡ ಹಾಕ್ಕೊಂಡು ತಿಂತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಾಯಲು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಈ ರೀತಿ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಮಕ್ಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ನೂಡಲ್ಸು ಎಲ್ಲ ಬಿಟ್ಟು ನೋಡಿ ಈ ರೀತಿ ಒತ್ತು ಶಾವಿಗೆನ ಮಾಡಿಕೊಡಿ, ಖಂಡಿತ ಇಷ್ಟಪಡ್ತಾರೆ. ಈಗ ಒತ್ತು ಶಾವಿಗೆಗೆ ನಾನಿಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಗೆ ಅದ್ರ ಮುಕ್ಕಾಲು ಭಾಗ ನೀರು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ತುಪ್ಪ. ತುಪ್ಪ ಏನಕ್ಕಂದರೆ ತುಪ್ಪ ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ ಮತ್ತು ಒಂದಕ್ಕೊಂದು ಅಂಟಲ್ಲ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನೀರು ಕಾಯೋಕೆ ಇಡಬೇಕು. ನೀರು ಚೆನ್ನಾಗಿ ಕುದಿಬೇಕಾಗುತ್ತೆ. ನಾನು ಏನು ಮುಕ್ಕಾಲು ಭಾಗ ನೀರು ತೊಗೊಂಡಿದ್ದೀನೋ ಅದನ್ನು ಹಾಕಿ ಕುದಿಯೋಕೆ ಇಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಾಯಿ ಹಾಲು ಸ್ವೀಟ್ ಇರೋದ್ರಿಂದ ಒಂಚೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಉಪ್ಪು ಹಾಕೋದ್ಮೇಲೆ ಒಂದರಿಂದ ಎರಡು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಆಗಲೇ ಹೇಳ್ದಂಗೆ ತುಪ್ಪ ಹಾಕಿದ್ರೆ ಒಂದಕ್ಕೊಂದು ಅಂಟಲ್ಲ ಮತ್ತು ಹಿಟ್ಟು ಹಿಟ್ಟಿಟ್ಟು ಥರ ಆಗಲ್ಲ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ಆದ್ದರಿಂದ ನೋಡಿ ಇವಾಗ ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ದೀವೋ ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬೇಯಬೇಕು. ಮಾಮೂಲಿ ಮುದ್ದೆ ಹೇಗೆ ಮಾಡ್ತೀವಲ್ಲ ಆ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಒಂದೇ ಸಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮತ್ತೆ ಏನು ಬೇಯಿಸೋ ಅವಶ್ಯಕತೆ ಇರಲ್ಲ. ಕೆಲವರು ಎರಡೆರಡು ಸಲ ಬೇಯಿಸ್ತಾರೆ ಹಿಟ್ಟು ಮಾಡಿಕೊಂಡು, ಮತ್ತು ಹವೆಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಇಕ್ಕಿ ಬೇಯಿಸಿ ಮತ್ತು ಶಾವಿಗೆನ ಒತ್ತುತ್ತಾರೆ, ಅಥವಾ ಶಾವಿಗೆ ಒತ್ತಾದ ಮೇಲೂ ಕೂಡ ಬೇಯಿಸ್ತಾರೆ. ಇಲ್ಲಿ ಈ ರೀತಿ ಒಂದೇ ಸಲ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಮತ್ತೆ ಬೇಯಿಸೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಮುದ್ದೆ ಕೋಲನ್ನ ತೊಗೊಂಡು ಚೆನ್ನಾಗಿ ತಿರುವಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ಲದೆ ಇರೋ ಥರ ತಿರುವಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಒಂದೇ ಸಲ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಹಾಗೆ ನೋಡಿ, ಮಕ್ಕಳಿಗೆ ಸ್ವಲ್ಪ ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ ಈ ರೀತಿ ಮನೆಯಲ್ಲೇ ಮಾಡಿಕೊಡಿ ಅಂತ ಹೇಳ್ತಾ ನೀವು ಈ ರೀತಿ ಅಕ್ಕಿ ಹಿಟ್ಟಲ್ಲೇ ಮಾಡಿಕೊಂಡು ನೂಡಲ್ಸ್ ಥರ ಮಾಡಿ ಒಗ್ಗರಣೆ ಹಾಕ್ಕೋಬೋದು. ಆವಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆವಾಗ ಮಕ್ಕಳು ಕೂಡ ಯಾವುದೇ ನೂಡಲ್ಸ್ನ ಕೂಡ ಕೇಳಲ್ಲ. ನೀವು ಖಾರ ಬೇಕು ಅಂದರೆ ಮಾಮೂಲಿ ನೂಡಲ್ಸ್ ಥರನೇ ಮಾಡಿಕೊಂಡು ಮಾಡ್ಬೋದು. ಆಗ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಹೊರಗಡೆ ಊಟನ ಕೇಳೋದನ್ನು ಸ್ವಲ್ಪ ಕಮ್ಮಿ ಮಾಡ್ತಾರೆ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಮಿತ್ಕೊಳ್ಳೋಣ. ಚೆನ್ನಾಗಿ ಮಿತ್ಕೊಂಡು ಮುದ್ದೆ ಥರ ಮಾಡಿಕೊಂಡು ಆದಮೇಲೆ ನೀವು ಈ ರೀತಿ ಕೆಲವ್ರ ಮನೆಯಲ್ಲಿ ಶಾವಿಗೆ ಒತ್ತೋ ಮಣೆಯೇ ಇರುತ್ತೆ, ನಮ್ಮ ಮನೇಲಿ ಇಲ್ಲದೆ ಇರೋದಕ್ಕೋಸ್ಕರ ನಾನು ಈ ರೀತಿ ಚಕ್ಲಿ ಒಳ್ಳೆಲ್ಲೇ ಒತ್ಕೊಳ್ಳೋದು ನಾವು. ಯಾಕಂದರೆ ನಾವು ಕಮ್ಮಿ ಜನ ಇರೋದು, ಜಾಸ್ತಿ ಜನ ಇದ್ದರೆ ಶಾವಿಗೆ ಒಳ್ಳಿರುತ್ತಲ್ಲ, ಅದ್ರಲ್ಲಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಅದು ಇಲ್ಲದೆ ಇರೋದ್ರಿಂದ ಈ ರೀತಿ ಚಕ್ಲಿ ಒಳ್ಳಲ್ಲೇ ಮಾಡ್ಕೋತಾ ಇದ್ದೀವಿ. ನೋಡಿ, ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ಹೀಗೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಒತ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಒತ್ತು ಶಾವಿಗೆ ಮತ್ತು ಕಾಯಲು ರೆಡಿ ಆಗುತ್ತೆ. ಹಾಗೆ ಮತ್ತಷ್ಟು ರೆಸಿಪೀಸ್ಗಾಗಿ ನನ್ನ ಚಾನಲನ್ನು subscribe ಮಾಡೋದನ್ನ ಮರಿಬೇಡಿ. ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನೋಡಿ, ಎಷ್ಟು ಟೇಸ್ಟಿಯಾದಂಥ ತುಂಬ ರುಚಿಕರವಾದಂಥ ಒತ್ತು ಶಾವಿಗೆ ಮತ್ತು ಕಾಯಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತಷ್ಟು ರೆಸಿಪೀಸ್ಗಾಗಿ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹಾಗೆ ಇನ್ನೂ ನನ್ನ ಫೇಸ್ಬುಕ್ಕು ಹಾಗೆ ಇನ್ಸ್ಟಾಗ್ರಾಮ್ I ಡಿನ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಇದಾಗಿತ್ತು. Thank you ಎಲ್ರಿಗೂ, ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.